ಓ ಮೈಕೆ ಮೂಸಲ, ನೀ ರಾಜನ ಹೋಗ, ರಾಜನ ಕರಿ ಹೋಗ, ಕಳಿಸ ಮಂಗ. ರಾಜ ರಾಜ ಬರ್, ರಾಜ ಬರ್ಲಿ. ಬಿಚ್ಚಲ ಹೋಗ, ಹೋಗು ಮಂಗ. ಶ್ಯೆ. ಓ ಒಬ್ಬನ ಕತೆ ಇಬ್ರು ಸಹ ಬರ್ತಾರ. ಹೋಗು ಹೋಗು, ಮತ್ತೆ ಬರ್ಲಿಕ್ಕೆ ಮತ್ತೆ. ಈ ರಾಜ ರಾಜ ರಾಜ, ನಿಲ್ ನಿಲ್ ನಿಲ್. ಆಚೆ ಆಚೆ ಹೋಗು, ಆಚೆ ಹೋಗು, ಅಲ್ಲಿ ಶ್ಯೆ. ಇಲ್ಲಿ ಮಧ್ಯ ನಿಲ್ಲ, ಮಧ್ಯ. ಹಾಗೆ
ಅಮ್ಮ,
ಅಬ್ಬ, ನಂಗೆ ಸಹ ಹೊಚ್ಚಿತು. ನೋಡು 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 ನೋಡು, ನನ್ನ ನೋಡ್ಲಿಕ್ಕೆ ಹೇಳಿದಲ್ಲ, ಮುಂದೆ ನೋಡ, ಮುಂದೆ ನೋಡು.
ಎಷ್ಟು ಜನ,
ಬಾರ, ಮುಂದೆ ಮುಂದೆ ನೋಡು.
ತುಂಬಾ ಜನ ಇದ್ದಾರೆ, ಅವರು ಹೋಗ್ಲಿ ಆಮೇಲೆ ಬರ್ತಾರೆ.
ಅವ್ರು ಹೋದ ಮೇಲೆ ನೀನು ಕರ್ಮಕ್ಕೆ ಬರೋದಾ? ನೀನೊಂದು ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ರಿಷಬ್ ಸರ್ ಎಂತೆಲ್ಲ ಮಾಡಿ ಕರ್ಕೊಂಡು ಬಂದದ್ದು ಗೊತ್ತುಂಟ?
ಎಲ್ಲ ನನ್ನನ್ನೇ ನೋಡ್ತಾ ಇದ್ದಾರೆ.
ನಿನ್ನನ್ನು ನೋಡ್ಲಿಕ್ಕೆ ಬಂದದ?
ಎಲ್ಲಿ ರಿಷಬ್ ಶೆಟ್ರಿ? ಎಲ್ಲಿ?
ಇಲ್ಲಿ ಹಿಂದೆ ಇದ್ದಾರೆ, ಸುಮ್ಮನೆ ಗೊತ್ತ. ಹಾ, ಮಾತಾಡ್ಬೇಡ. ರಂಗದಲ್ಲಿ ರಾಜ, ರಂಗದಲ್ಲಿ ರಾಜ.
ನಿನಗೆ ಆಗ್ಲೇ ಹೇಳಲಿಕ್ಕಾಗುದಿಲ್ಲ, ನಾನು ಲಂಗದಲ್ಲೆಲ್ಲ ಕಚ್ಚೆಯಲ್ಲಿದ್ದೇನೆ.
ಎಂತಾಯ್ತು?
ಲಂಗ ಬೇಕಾ? ಲಂಗ ಬೇಕಾದ್ರೆ ಅಲ್ಲಿ ಡ್ಯಾನ್ಸ್ನವರು ಲಂಗ ಇದೆ, ಹಾಕೊಂಡ್ಬರ್ತಾರೆ.
ಲಂಗ ಅಲ್ಲ, ರಂಗ. ರಂಗ ಸರಿ ಉಂಟು.
ರಂಗಣ್ಣ ಲಂಗ.
ರಾಜಗಾಂಭೀರ್ಯದಲ್ಲಿ ಆಚೆ ಈಚೆ ನಡಿ.
ಏ
ರಾಜಗಾಂಭೀರ್ಯದಲ್ಲಿ ಆಚೆ ಈಚೆ ನಡಿಯ. ಅವನ ಮನೆ ಟಾಯ್ಲೆಟ್ಗೆ ಹೋದಾಗ ಹೋದ ಹೀಗೆ. ರಾಜಗಾಂಭೀರ್ಯದಲ್ಲಿ ನಡಿಯ ಹೀಗೆ.
ಹೇಗೆ ಹೇಗೆ? ಹೋಗು ಹೋಗು ಹೋಗು, ಸೀದಾ ಹೋಗು, ನಿನ್ನ ಅಹಂಕಾರ ಎಲ್ಲ ಎಳಿಬೇಕು.
ನಡಿ, ಆಚೆ ಈಚೆ ನಡಿ.
ಬಿಡ್ಲ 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 ದಮ್ಮ ಬಿಡ್ಲ ಅಮ್ಮ.
ಎಂತ ದಮ್ಮುಗಟ್ಟಿ ಸಾಹಿತ್ಯ ಬಿಡು. ನಗು ನಗು ನಗು.
ಹ್ಮ್ ಹ್ಮ್
ಅದೆಲ್ಲ ಬೆಕ್ಕಿನ ನಗು ಅಲ್ಲ, ಅಟ್ಟಹಾಸ ಅಟ್ಟಹಾಸ.
ಅಟ್ಟ ಕಾಸಿಲ್ಲ. ಅಯ್ಯೋ, ಅಟ್ಟ ಕಾಸಿಲ್ಲ.
ಅಟ್ಟಹಾಸ, ಅಟ್ಟಹಾಸ, ಜೋರು ನಗ್ಲಿಕ್ಕೆ.
ಹೇಗೆ? ಚಳಿಗೂ ಜೋರು ನಗ್ತಿ.
ನಗ
ನನ್ಗಾಗಲ್ಲ, ನಾನು ಮನೆಗೆ ಹೋಗ್ಬೇಕಾದ್ರೆ ನಗ್ತೇನೆ.
ಮನೆಗೆ ಹೋಗುವ ಕರ್ಮಕ್ಕೆ ಈಗ ನಗು, ಜೋರು ನಗು. ಹಾ, ಸೂಪರ್ ಸೂಪರ್
ಸೂಪರ್ ಸೂಪರ್.
ಪರಿಚಯ ಪರಿಚಯ.
ನನ್ನ ಪರಿಚಯ ಇಲ್ಲ ಅಂದ್ರೆ ಕರ್ಕೊಂಡ್ ಬಂದಿದ್ಯಾಕೆ?
ಇನ್ನು ಪರಿಚಯ ಹೇಳ.
ಹೇಗೆ?
ನಾನು ಶ್ರೀ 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 ದೃಷ್ಟ ದಿಗ್ಗುನ್ನ ಮಹಾರಾಜ.
ನಾನು ಸಿ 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 ನಾನು ಸಿ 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 ದೃಷ್ಟಿ ದಿಶಿ ನೀನಿ
ದೃಷ್ಟ ದಿಗ್ಗುನ್ನ ಮಹಾರಾಜ.
ದಷ್ಟಪುಷ್ಟ ಮಹಾರಾಜ.
ನೆಕ್ಸ್ಟ್ ಎಲ್ಲ ಕೇಳು. ನನಗೆ 6 ರಾಜ್ಯದ ಕಪ್ಪ ಬರುತ್ತದೆ, ನನ್ನಲ್ಲಿ 8 ಆನೆಗಳಿವೆ, ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ. ನನಗೆ 6 ರಾಜ್ಯದ ಕಪ್ಪ ಬರುತ್ತದೆ, 8 ಆನೆಗಳಿವೆ, ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ನನಗೆ 6 ರಜೆ ದಪ್ಪ ಬರ್ತದೆ, ನನ್ನ ಹತ್ರ 8 ಇದೆ, ನನ್ನ ಮೊಬೈಲ್ ಸೋರ್ತದೆ.
ನನಗೆ 6 ರಾಜ್ಯದ ಕಪ್ಪ ಬರುತ್ತದೆ, 8 ಆನೆಗಳಿವೆ, ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ.
ನನಗೆ ಅವ ಹೇಳಿದ್ದೆಲ್ಲ ಇದೆ.
ಯಾರಲ್ಲಿ ಯಾರಲ್ಲಿ
ಎಲ್ಲಿ ಸುಧಾಕರ್ ಸರ್?
ರಾಜ ಕರೀಲಿಕ? ಯಾರಲ್ಲಿ?
ಯಾರು ಇಲ್ಲ ಇಲ್ಲಿ, ನಾನೊಬ್ಬನೇ ಇಲ್ಲಿ. ಅಗಲಿ JP
ಅದೆಂತ ಕಟ್ಟಿದ ಕೆಳಗೆ ಬಿಡ ಸಾವು. ಅವೊಂದು ಹೋಟೆಲ್ ಸಪ್ಲರ ಕರ್ದಾಗ ರಪ್ಪ ಬರ್ತಾನೆ ಹೀಗೆ. JP ಮತ್ತೆ ಮತ್ತೆ ಬರ್ಲಿಕ್ಕೆ, ಮತ್ತೆ ಈಗಲ್ಲ. ಯಾರಲ್ಲಿ
ಯಾರಲ್ಲಿ?
ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ?
ನನ್ನ ಹುಡುಗ ಅಡುಗೆ ತಯಾರು ಮಾಡಿದಾನ. ಹಾ, ಬೇಗ ಮಾಡಕ್ಕೆ ಹಸು ಆಗುತ್ತೆ.
ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ?
ಹುಡುಗ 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 ಹಂಗಂದ್ರೆ
ಡ್ರೆಸ್ ಡ್ರೆಸ್ ಮೊದಲ ಡ್ರೆಸ್.
ನನ್ನ ಡ್ರೆಸ್ ರೆಡಿ ಉಂಟಾ? ಹಾ, ಉಂಟಂತೆ.
ಯಾರಲ್ಲಿ?
ಅನುಶ್ರೀಯಲ್ಲಿ ಎಲ್ಲಿ?
ರಾಜ ಕರೀಲಿಕ್ಕೆ.
ಹಾ, ಯಾರಲ್ಲಿ ಯಾರಲ್ಲಿ?
ಯಾರಲ್ಲಿ? ನನ್ನ ಸೇನಾ ಪಡೆ ತಯಾರಾಗಿದೆಯಾ?
ಹಾ, ನನ್ನ ಸೇವಿಗೆ ವಡೆ ತಯಾರಾಗಿದ್ಯಾ? ನನಗೆ 2 ಪ್ಲೇಟ್ ಹೇಳು, ಹಸಿವು ಆಗತ್ತೆ.
ಬೇಗ.
ಸೇಮಿಗೆ ವಡೆ ಅಲ್ಲ, ಸೇನಾ ಪಡೆ ತಯಾರಾಗಿದೆಯಾ?
ಆಯ್ತು, ವಡೆ ಬೇಡ, ಸೇವಿಗೆ ಆದ್ರೂ ಹೇಳು.
ಸೇನಾ ಪಡೆ ಯುದ್ಧಕ್ಕೆ ದಂಡು ಹೋಗುದು ಈ ಸೇನಾ ಪಡೆ.
ನನ್ನ ಪಡೆಗಳು ತಯಾರಿದೆಯಲ್ಲ.
ಸೈನಿಕನ ಸ್ವರ, ಸೈನಿಕನ ಸ್ವರ. ರಾಜ, ಆಸ್ಥಾನದ ದಾಸಿ ಬಂದಿದ್ದಾಳೆ.
ಹಾ, ಯಾಕೆ ಬೊಬ್ಬೆ ಹಿಡಿತಿ? ಇಲ್ಲೇ ಇದ್ದೀನಿ.
ಆಸನದ ಆಶಾ ಬಂದಿದ್ದಾಳೆ.
ಹಾ, ಒಮ್ಮೆ ನಿಲ್ಸು,
ಎಂತಂತೆ? ಎಂತ ಹೇಳಿದವನು?
ಒಮ್ಮೆ ಲೈಟ್ ಬಂದ್ ಮಾಡ್ತೀರಾ?
ಲೈಟ್ ಬಂದ್ ಮಾಡುದು ಬೇಡ.
ಹಾಸನದ ಆಶಾ ಬಂದಿದ್ದಾಳೆ ಅಂತ
ಹಾಸನದ ಆಸ ಬಂದಿದ್ದಲ್ಲ,
ಒಮ್ಮೆ ಮಾತಾಡಿ ಬರ್ತೇನೆ.
ಆಸ್ಥಾನದ ದಾಸಿ ಬಂದಿದ್ದಾಳೆ. ದಾಸಿ ಬರ್ಲಿ, ದಾಸಿ ಬರ್ಲಿ.
ದಾಸಿ ಆಮೇಲೆ ಬರ್ಲಿ, ಒಂದ್ ಪ್ಲೇಟ್ ದೋಸೆ ಬರ್ಲಿ.
ತಿನ್ನುದಾಯ್ತು ನಿಮಗೆ. ದಾಸಿ, ದಾಸಿ ನಿಗರಿಯ, ದಾಸಿ, ದಾಸಿ.
ನೀನು ಎಷ್ಟೊತ್ತಿಗೆ ಬರುದ?
ಎಂತ ನನ್ನನ್ನು ಬಿಟ್ಟು ಬಂದು ದೊಡ್ಡ ಜನ ಆಗುದು ಬೇಡ ಮಾರ್ರೆ.
ಎಷ್ಟೊತ್ತಿಗೆ ಬರುದು?
ಇದೆಂತ ಮಾರ್ರೆ, ಕಾಲಿಗೆಲ್ಲ ಸಿಕ್ಕಕ್ಕೆ.
ಅದ್ಯಾರ್ದು? ನಿನ್ನ ಅಮ್ಮಂದ ಲಂಗ?
ಅದೆಲ್ಲ ಕೇಳಲಿಕ್ಕಿಲ್ಲ ನಿನ್ಗೆ ಈಗ ಇದ್ದ ಅಗತ್ಯ ಉಂಟಾ?
ನನಗೆ ಅಗತ್ಯ ಇಲ್ಲ, ನಿನ್ನ ಅಮ್ಮನಿಗಿದೆಯಲ್ಲ.
ಬೆಚ್ಚದಲ್ಲಿ ಮಸೆಯುವನು,
ಹಾ
ಬೆಚ್ಚದಲ್ಲಿ ಮಸೆಯುವನು.
ಹಾ, ಬೆಚ್ಚ ಬೆಚ್ಚ ಮಸಾಲೆ, ಬೆಚ್ಚ ಮಸಾಲೆ.
ದಾಸಿಯನ್ನು ನೋಡಿ, ಬಿಸಿಯಲ್ಲಿ ನೋಡಿದ ಬೆಚ್ಚದಲ್ಲಿ ಹೀಗೆ. ನನ್ನನ್ನಲ್ಲ, ಅಲ್ಲಿ
ಮಸಾಲೆ ನೀನಲ್ಲ ಕೊಡೋದು.
ಅಲ್ಲಿ ನೋಡಿ, ನೋಡು. ಡೈಲಾಗ್ ಗೊತ್ತು, ಡೈಲಾಗ್ ಗೊತ್ತುಂಟಲ್ಲ, ಡೈಲಾಗ್ ಗೊತ್ತುಂಟಲ್ಲ?
ಹಾ, ಗೊತ್ತುಂಟು ಗೊತ್ತುಂಟು.
ಹೇಳು.
ಸ್ವಲ್ಪ ಹೇಳಂತೆ.
ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಗೊತ್ತಾಯ್ತು. ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಹಾ, ಅವ್ರಿಲ್ಲಿ ಬಂದಿಲ್ಲ, ರಕ್ಷಿತ್ ಶೆಟ್ರು ಸಿಕ್ಕಲ್ಲ ನಿಂಗೆ. ರಿಷಬ್ ಶೆಟ್ರು ಆದೀತಾ?
ರಕ್ಷಿಸಬೇಕಲ್ಲ, ರಕ್ಷಿಸಬೇಕಲ್ಲ, ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಆ ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ನನಗಿಲ್ಲಿ ದೋಸೆನೇ ಗೊತ್ತಿಲ್ಲ, ನಿನಗೆ ರಸಗಳು
ಅದೆಂತ ಮಾರ?
ರಕ್ಷಿಸಬೇಕಲ್ವಾ, ರಕ್ಷಿಸಬೇಕು ಮಹಾರಾಜ.
ಆ ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
ಮೂರು ಸಲ,
ರಕ್ಷಿಸಬೇಕು ಮಹಾರಾಜ, 3 ಸಲ.
ಮೂರು ಸಲ ಹೇಳಲಿಕ್ಕ. ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು, ರಕ್ಷಿಸ. ಆ ಸಲ ಮೂರು ಸಲ ಹೇಳಲಿಕ್ಕೆ
15 ಸಲ ಆಯ್ತು ಮಾರ್ರೆ.
ಹೇಳು, ಮೂರು ಸಲ ಹೇಳು, ನಾನು ಲೆಕ್ಕ ಮಾಡ್ತೇನೆ.
ಲೆಕ್ಕ ಮಾಡಬೇಡ.
ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
1
ರಕ್ಷಿಸಬೇಕು ಮಹಾರಾಜ, ರಕ್ಷಿಸಬೇಕು.
2 3.
ರಕ್ಷಿಸಬೇಕು ಮಹಾರಾಜ, ರಕ್ಷಿಸ.
ರಾಜನ ಮುಖದಲ್ಲಿ ತುಚ್ಛ ಭಾವ.
ಆಯ್ತು ಬಾವ.
ಎಂತ ಮಾಡಿದ?
ಕಚ್ಚಿದೆ ಬಾವ, ಕಚ್ಚಿದೆ.
ಯಾರ ಕಚ್ಚಲಿ ಕಲಿದು?
ನೀವೆಲ್ಲ ಹೇಳಿದ್ದು ಕಚ್ಚು ಬಾವ ಅಂತ.
ಕಚ್ಚು ಭಾವ ಅಲ್ಲ, ತುಚ್ಛ ಭಾವ.
ಹಂಗಂದ್ರೆ
ಹಂಗಂದ್ರೆ ಮುಖದಲ್ಲಿ ತಿರಸ್ಕಾರ ಭಾವ.
ಭಾಸ್ಕರ್ ಬಾವ.
ತಿರಸ್ಕಾರ, ಕೇರ್ಲೆಸ್.
ಏ ಹೋಗ, ಇವಾಗ ಕಚ್ಚಿದವ ಹೇಳಿದಕ್ಕೆ ಕಚ್ಚಿದ, ಹಂಗೆ ಕಚ್ಚೋದಕ್ಕೆ ನಾವು ಹುಚ್ಚನೆ.
ನೀನು ಹೋಗ, ಕಚ್ಚಿದ್ಯಾಕೆ? ಒಳಗೆ ಬಾ ಮತ್ತೆ.
ಇದು ಕಾಲು ಬದಲು ಮಾಡ್ಬೋದಾ?
ಮಾಡು ಮಾರೆ ಒಮ್ಮೆ.
ಸುಸ್ತಾಗ್ತದೆ.
ನೆಕ್ಸ್ಟ್ ನಿನ್ನ ಡೈಲಾಗ್ ಡೈಲಾಗ್ ಡೈಲಾಗ್.
ನನಗ
ಹಾ, ನಿಮ್ಮಿಂದಾಗಿ ನನ್ನ ಗರ್ಭ ಪಾತ್ರೆ ತುಂಬಿದೆ.
ನಿಮ್ಮಿಂದಾಗಿ ನನ್ನ ಕಬ್ಬಿಣದ ಪಾತ್ರೆ ತುಂಬಿದೆ.
ಏನ್ ಕಬ್ಬಿಣದ ಪಾತ್ರೆಯಲ್ಲಿ ಅವನು ಉಳ್ಳಾಗಡ್ಡಿ ಬಜ್ಜಿ ಮಾಡ್ತಾ ಇದ್ಲ?
ಕಬ್ಬಿಣದ ಪಾತ್ರೆ ಅಲ್ಲ, ಗರ್ಭ ಪಾತ್ರೆ ತುಂಬಿದೆ.
ಆ ಪಾತ್ರೆ ಕೂಡ ತುಂಬಿ ತುಳುಕಿದೆ.
ನೀವು ಮಾಡಿದ ಪಾಪವನ್ನು ನೀವೇ ತಿನ್ನಬೇಕು.
ಅದರಲ್ಲಿ ನೀವು ಮಾಡಿದ ಆಪವನ್ನು ನೀವೇ ತಿನ್ನಬೇಕು.
ಆಪನ ಗೋಳಿ ಬಜಿಯ?
ಸಾರಿ, ಗೋಲಿ ಬಜ್ಜೆಯಾ?
ಏಯ್,
ಅದರಲ್ಲಿ ಮಾಡಿದ ಗೋಲಿ ಬಜ್ಜೆ.
ಪಾಪ ಗೋಲಿ ಬಜೆ ಅಲ್ಲ, ನೀವು ಮಾಡಿದ ಪಾಪವನ್ನು ನೀವೇ ತಿನ್ನಬೇಕು.
ಅದನ್ನೆಲ್ಲ ನೀವೇ ತಿನ್ನಬೇಕು.
ಈಗ ಎಮೋಷನಲ್ ಡೈಲಾಗ್, ಎಮೋಷನ್.
ಈಗ ನೀನು ಎಮೋಷನ್, ಈಗ ಮೋಷನ್ ಬರ್ಬೇಕು.
ನಿಮ್ಮಿಂದಾಗಿ ನನ್ನ ಹೊಟ್ಟೆಯಲ್ಲಿ ಹಸುಗುಸು ಕೂಗುತ್ತಿದೆ.
ಅಯ್ಯೋ ಕೂಗುದೆ, ಅವಳಿಗಿಂತ ನಿನಗೆ ಮಾಡ್ಬೋದಿತ್ತು. ಆ ಮೀಸೆ ತೆಗೆದು, ಆ ಮೀಸೆ ತೆಗೆದ್ರೆ ನೋಡೋರ್ ಬೇಕಲ್ಲ.
ಹೇಳ ಎಮೋಷನಲ್ ಡೈಲಾಗ್. ನಿಮ್ಮಿಂದಾಗಿ.
ಗೊತ್ತಾಯ್ತು ಗೊತ್ತಾಯ್ತು. ನಿನ್ನಿಂದಾಗಿ ಅವನ ಹಟ್ಟಿಯಲ್ಲಿ ಹಸುಗೂಸು ಕೂಗುತ್ತಿದೆ.
ಅದಕ್ಕೆ ಸ್ವಲ್ಪ ಹುಲ್ಲಾಕಿ ಬಾ.
ಹೋಗ.
ಹೊಟ್ಟೆಯಲ್ಲಿ ಹಸು ಕೂಗುದಲ್ಲ, ಹೊಟ್ಟೆಯಲ್ಲಿ ಹಸುಗೂಸು ಕೂಗುತ್ತಿದೆ.
ನಿನ್ನಿಂದಾಗಿ ಅವನ ಹೊಟ್ಟೆಯಲ್ಲಿ ಕೂಸು ಕೂಗುತ್ತದೆ. ಸರಿ ಆಯ್ತಾ? ಸರಿ ಅಲ್ಲ?
ಸರಿ ಕೂಗ್ಲಿ ಮಾರ್ರೆ.
ಕೂಗ್ಲಿ ಕೂಗ್ಲಿ.
ಹೊಟ್ಟೆಯಲ್ಲಿ ಕೂಗಿದ್ರೆ ಕೇಳ್ತದ ಮರೆ, ಕೂಗಿತು ಅಂತ ಅನ್ಕೋ.
ಸಾಯ್ಲಿ ಬಿಡು. ರಾಜನೇ ಗರ್ವ, ರಾಜನೇ ಗರ್ವ. ಸೊಂಟ ಕೈಡಿ, ಸೊಂಟ ಕೈಡಿ. ಹೀಗೆ ನಿನ್ನ ಸೊಂಟ ಕೈ ಹಿಡಿಯ, ನನಗೆ ಕಚಗುಳಿಂಡು ಗೊತ್ತುಂಟು ಅವನಿಗೆ, ಬಂದಲ್ಲಿ ಹಿಡಿಯುದು ಸಾವು. ರಾಜನೇ ಗರ್ವ, ಆಚೆ ನೋಡು, ಆಚೆ ನೋಡು. ಗರ್ವ ಗರ್ವ ಗರ್ವ, ಫುಲ್ ಗರ್ವ. ಕಟ್ಟು ಕಥೆಯನ್ನು ಕಟ್ಟಿ ನಾಚಿಕೆಟ್ಟಿ ಬದುಕುವವರು ನೀವು.
ಕಟ್ಟು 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 ಕಟ್ಟು. ಅದ್ರಲ್ಲಿ ಎಷ್ಟು ಕಟ್ಟು ಕಟ್ಟಿದೆ. ಕಟ್ಟು ಸ್ವಲ್ಪ ಸಣ್ಣದು ಮಾಡು.
ಹೇಳು, ಕಟ್ಟು ಕಥೆಯನ್ನು ಕಟ್ಟಿ ನಾಚಿಕೆಟ್ಟಿ ಬದುಕುವವರು ನೀವು.
ಆ ದಮ್ಮು ಕಟ್ಟಿ ಎಳೆದಲ್ಲ, ಹಾಗೆ ಬದುಕುವವರು ನೀವು.
ಅಳುತ್ತ ಹೋಗು, ಅಳುತ್ತ ಹೋಗು.
ಹಾ,
ಏ, ನೀನಿಲ್ಲಿ ರಾಜ ಎಲ್ಲಿ ಹೋಗುದಾ? ನೀ ಬಾರ ಇಲ್ಲಿ. ಇವ ದಾಸಿ ಹೋಗ್ಲಿಕ್ಕೆ. ಸೌಪರ್ಣಿಕ ನೀನ್ ಹೋಗು, ನೀನ್ ಅಳುತ್ತಾ ಹೋಗ್ಲಿಕ್ಕೆ. ನಗು ನಗು ನಗು. ಏ, ನೀನಂತ ಸಾವು ನಗುದು ಹೋಗುವವಳು, ನೀನು ಹೋಗು, ಅಳುತ್ತಾ ಹೋಗುದು ಇವನ್ ನಗ್ಲಿಕ್ಕೆ ನೀವು ಹೋದ ಖುಷಿಯಲ್ಲಿ. ಹಾ, ರಾಜನ ಮುಖದಲ್ಲಿ ಗೆದ್ದ ಭಾವ,
ಎಂತ ಬಾವ?
ಗೆದ್ದ ಭಾವ, ವಿನ್ನಾದ ಖುಷಿಯ.
ಹಾ
ಎಂತ ಕಬಡ್ಡಿಯಲ್ಲಿ ವಿನ್ನಾದ ಮಾರಿ. ಅಪ್ಪ ಬರ್ಲಿ, ಅಪ್ಪ ಬರ್ಲಿ, ಅಪ್ಪ ಬರ್ಲಿಯ.
ಹಾ, ಅವ್ರು ಬರುದಿಲ್ಲ, ಅಪ್ಪನಿಗೆ ಕೆಲಸ ಇದೆ ಮನೆಯಲ್ಲಿ. ನನ್ನನ್ನು ಕಳಿಸಿದ್ದೇ ಕಷ್ಟದಲ್ಲಿ ಅವರು.
ನಿನ್ನ ಅಪ್ಪ ಎಂತ ಮಾಡ್ಲಿಕ್ಕೆ ಇಲ್ಲಿ ಉತ್ಸವದಲ್ಲಿ ಕಸ ಹಾಕ್ಲಿಕ್ಕೆ ಬಂದು ಅವ ಬಿಜ್ಜಲವೇ ಬರ್ಲಿಕ್ಕೆ. ಸೌಪರ್ಣಿಕ ಅಪ್ಪ ಅವನ ನೋಡಿ ಏನ್ ನೋಡ್ದ ಅವಳ್ದು ಶಿ ಬಿಜ್ಜಲ ಈಗ ಬರ್ಲಿಕ್ಕೆ ನಿಂಗೆ.
ಬಂದ್ರು ಬಂದ್ರು, ಸಂತೆಗೆ ಬಂದಂಗ ಬಂದ್ರು ಇಬ್ರು.
ಅವಳು ಸೌಪರ್ಣಿಕಾ, ಏ ಸೌಪರ್ಣಿಕೆ, ಮತ್ತೆ ಬರ್ಲಿಕ್ಕೆ ಚೊಂಬುಟ್ಟಿ. ಅವಳು ಸೌಪರ್ಣಿಕೆ, ನೀನಲ್ಲ, ನೀನು ಹೋಗು, ಮತ್ತೆ ಬರ್ಲಿಕ್ಕೆ. ನನಗೆ ಒಂದು ಖುಷಿ ಆಗುದು, ಆ ಒಂದು ಖುಷಿ ಆಗ್ತದೆ. ಪ್ರಾಕ್ಟೀಸ್ ಅಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ಟಕ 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 ಹೇಳುದು ಡೈಲಾಗ್, ಅವನು ಖುಷಿ ಆಗ್ತದೆ.
ಹಾಗಾದ್ರೆ ಅವನೇ ಮಾಡ್ಲಿ, ನಾನು ಒಳಗಿದ್ದೇನೆ.
ಡೈಲಾಗ್ ಗೊತ್ತುಂಟಲ್ಲ? ಡೈಲಾಗ್ ಗೊತ್ತುಂಟಲ್ಲ?
ಏನು ಗೊತ್ತಿಲ್ಲ ಅದು.
ಹಾ, ಹೇಳು, ಡೈಲಾಗ್ ಹೇಳು. ಹಾ ಹಾ, ಫಸ್ಟ್ ಡೈಲಾಗ್. ಹಾ ಹಾ.
ಇನ್ನು ದಮ್ಮು ಕಟ್ಟು.
ಪ್ರಣಮಂ ಮಹಾರಾಜ, ಪ್ರಣಮಂ.
ಟಕ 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 ಟಕ, ಅಲ್ಲಿ ಮಾತ್ರ, ಇಲ್ಲಿಲ್ಲ.
ಮಣ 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 ಮಣ.
ಎಲ್ಲಿ ಪ್ರಸಾದ್ ತಂದ್ಯಾ?
ಯಾವ್ದು?
ಗಣಹೋಮದ್ದು. ಮತ್ತೇನು?
ಎಂತ ಗಣಹೋಮ? ಗಣಹೋಮ ಅಲ್ಲ, ಪ್ರಣಮಂ ಮಹಾರಾಜ, ಪ್ರಣಮಂ.
ಹಂಗಾದ್ರೆ
ಮೊದಲು ಅವರು ನಮಸ್ಕಾರ ಹಾಗೆ ಹೇಳ್ತಿದ್ದದ್ದು.
ನಮಸ್ಕಾರ.
ನಮಸ್ಕಾರ. ಎಂತ ಚಳಿ ಅಲ್ಲ.
ಹೌದು.
ಎಂತ
ಅವ ನನಗೆ ಹಾಕ್ಬೇಕಾದದನ್ನ ಅವ ಹಾಕಿ ನನಗೆ ನೋಡಿ ಅರೆ ಬೆತ್ತಲೆ ಮಾಡಿ ಚಳಿ ಆಗ್ತದ.
ನೀವೆಂತ ಉತ್ಸವಕ್ಕೆ ಬಂದ್ರೆ ಈಗ ನಮಸ್ಕಾರ ಅಂತ ಹೇಳಲಿಕ್ಕೆ? ನೀನು ಸಿಟ್ಟಲ್ಲಿ ಗರ್ವದಲ್ಲಿದ್ದೆ ನೀನು ಸಹ.
ಹಾ, ಗರ್ವದಲ್ಲಿ ಮೀಸೆ ಮೂಗೊಳಗೋದಿತ್ತು.
ನೆಕ್ಸ್ಟ್ ಎಲ್ಲ ಗೊತ್ತುಂಟಾ?
ಅದೇ ಗೊತ್ತಿರೋದು ನಂಗೆ.
ಹಾ, ಅದೇ ಹೇಳು, ಅದೇ ಹೇಳು. ಹಾ.
ಹಾ
ಹೇ ದೃಷ್ಟ ದಿಗ್ಗುನ್ನ ಮಹಾರಾಜ.
ಹಾ. ಏ
ಅದು ನಾನು ಹೇಳಿದ್ದೇನೆ, ಮೆಕ್ಕಿದ್ದೇಳು.
ಏ
ಹಾ, ದಿಷ್ಟ ದಿಗ್ಗುನ್ನ.
ಬರ್ಲಿ.
ಏ.
ಇಲ್ಲ, ಆಗುದಿಲ್ಲ. ಅವ ಜೆಡ್ವರೆಗೂ ಬಂದಾಗ ನನ್ನನ್ನು ಎಬ್ಬಿಸು, ನಾನು ಮಲಗಿರ್ತೇನೆ. ಅವ ಬರೀ ಎ ಅಲ್ಲೇ ಇದ್ದಾನವ.
ಹೇ ದೃಷ್ಟ ದಿಗ್ಗುನ್ನ ಮಹಾರಾಜ.
ಏ ಡಂಕನಕ್ ಮಹಾರಾಜ.
ನಾನು ಹೇಳಿಲ್ಲ ಅದು ಕಷ್ಟ ಆಗುತ್ತೆ ಅಂತ. ನಾನು ನನ್ನ ಹೆಸರು ಹೇಳಿದ್ದೆ, ಎಂತ ಆಗುದು?
ಏ ದೀಪಕ್ ಮಹಾರಾಜ.
ಆಯ್ತು, ನೆಕ್ಸ್ಟ್ ಎಲ್ಲ ಹೇಳು.
ಹಾ, ಅದೇ ಹೇಳು.
ಅದು ಗೊತ್ತುಂಟಲ್ಲ? 6 ತಿಂಗಳಿಂದ ನಿಮ್ಮ ಮೊಬೈಲ್ ಶಾಪ್ ಅಲ್ಲಿ ಇದ್ದ ನನ್ನ ಮಗಳನ್ನು 3 ತಿಂಗಳ ಹಾಗೆ ಗೊತ್ತಾಯ್ತಾ?
ಗೊತ್ತಾಯ್ತು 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 ಗೊತ್ತಾಯ್ತು.
ಅದು ಹೇಳು. ಹಾ.
6 ತಿಂಗಳಿಂದ ನಿಮ್ಮ ಮೊಬೈಲ್ ಶೋರೂಮಲ್ಲಿದ್ದ ನನ್ನ ಮಗಳನ್ನು 13 ತಿಂಗಳ ಗರ್ಭವತಿ ಮಾಡಿದ ನಿಮ್ಮನ್ನು ಬಿಡಲಾರೆ.
13 ತಿಂಗಳಂದ್ರೆ ಹೊಟ್ಟೆ ಎಷ್ಟು ದೊಡ್ಡದಾಗಿರ್ಬೋದು. ಅವಳಿಗೆ ಎರಡೆರಡು ಸೀಮಂತ ಮಾಡ್ಬೇಕಾಗತ್ತೆ. ಎಂತ ಹೆರಿಗೆಗೆ ಎಂತ JCB ಅಲ್ಲಿ ತಗೊಂಡು ಹೋಗುದಾ? 13.
ಓ ಮಾರಿ, 13 ತಿಂಗಳಲ್ಲ, 3 ತಿಂಗಳು.
ಓ ಮಾರಿ, 13 ತಿಂಗಳಲ್ಲ, 3 ತಿಂಗಳು.
ನೆಕ್ಸ್ಟ್ ಎಲ್ಲ ಹೇಳು.
ಹಾ, ನೆಕ್ಸ್ಟ್ ಇಲ್ಲ ಹೇಳು.
ಹಾ ಹಾ. ಮೇಲೆ ಇಟ್ಟರೆ ಕಾಗೆ ಕೊಂಡೋಗುತ್ತೆ, ಕೆಳಗಿಟ್ರೆ ಇಲಿ ಕೊಂಡೋಗುತ್ತೆ ಅಂತ ನಾಡಲ್ಲಿ ಪ್ರೀತಿಯಿಂದ ಸಾಕಿದೆ.
ಎಲ್ಲ ಒಮ್ಮೆಗೆ ಹೇಳಿದ.
ಎಲ್ಲ ಇವತ್ತೇ ಮುಗಿಸ್ಲಿಕ್ಕೆ, ನಾಳೆಗಿಲ್ಲ.
ಹೇಳು. ಮೇಲೆ ಇಟ್ಟರೆ
ಮೇಲೆ ಇಟ್ರೆ ಇದು ಕೊಂಡೋಗುತ್ತೆ, ಹೇಗೆ ಅದು ಕೊಂಡೋಗಿದೆ ಅಂತ ಗೂಡಲ್ಲಿ ಸಾಕಿದ.
ಎಂತ ಗೂಡಲ್ಲಿ ನಾಯಿ ಮರಿ ಸಾಕುದ?
ಗೂಡಲ್ಲ, ನಾಡು ನಾಡು do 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 ನಾಡು.
ನಾಡು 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 ನಾಡು.
ನಾಡು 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 ಹಾ ಹಾ.
do do ನಾಡಲ್ಲಿ ಸಾಕಿದ.
ಮೀಸೆದ ನಾಯಿ ಬೊಗಳೋದು.
ಇಷ್ಟೆಲ್ಲ ಮಾಡಿದೆಯಲ್ಲ, ನಿನ್ನನ್ನು ನಾನು ಬಿಡಲಾರೆ.
ನಿನ್ನನ್ನು ನಾನು ಬಿಡಲಾರೆ.
ಹಾರಿ ಬೀಳುವನು.
ಹಾರಿ ಬೀಳುವಂತ.
ಎಲ್ಲಿ ಹಾರಿ ಬೀಳದ? ಅವನ ಮೇಲೆ ಹೀಗೆ ಹಿಡೀಲಿಕ್ಕೆ ಅಟ್ಯಾಕ್ ಮಾಡುದು.
ಹಾರಿ ಬೀಳುವ.
ರಾಜನಿಗೆ ಮರ್ಯಾದೆ ಇಲ್ವೇನಾ? ಮಂಗ ಹಾರ್ದಂಗ ಹಾರ್ತಾನವ. ಈಗ ರಾಜನಿಗೆ 5 ನಿಮಿಷ ವಿಶ್ರಾಂತಿ. ನನ್ನ ಸೇವಕಿಯಲ್ಲಿ
ನಿಮ್ಮ ಸೇವಕರಲ್ಲಿ ಎದುರು ಕೂತಿದ್ದಾಳೆ. ಈ ರೀತಿ ಮಾಡಿ ನಿನ್ನನ್ನು ಬಿಡಲಾರೆ.
ನಿನ್ನನ್ನು ಬಿಡಲಾರೆ.
ಕಾಲರ್ ಇಡಿ, ಕಾಲರ್ ಇಡಿ.
ಕಾಲರಿಡಿ ಕಾಲರಿಡಿ.
ಯಾರ ಕಾಲರ್ ಹಿಡಿದು ಮಾರ? ಅವನ ಕಾಲರ್ ಹಿಡಿಯಾ?
ಅದರಲ್ಲಿ ಕಾಲರ್ ಎಲ್ಲಿಂಟು? ಕಾಲರಿಡಿ ಕಾಲರಿಡಿ.
ಮೆಲ್ಲ ಇಡಿ ಮಾರೆ, ಅದ್ರ ಬಾಡಿಗೆ ಕೊಟ್ಟಿಲ್ಲ.
ಹಾ, ಹೇ ಬಿಜ್ಜಲ ದೇವ.
ಏ ಬಚ್ಚಾಲಿ ದೇವ,
ಹಾ, ನಾನಿಲ್ಲ, ನಾನು ಮೊದಲೇ ಹೇಳಿದ್ದೇನೆ ಎಲ್ಲ ಜನರ ಎದುರು ನನ್ನ ಅಡ್ಡ ಹೆಸರು ಕರಿಬಾರ್ದು ಅಂತ.
ಹ? ಯಾಕೆ? ಎಂತ ಎಂತ ನಿನ್ನ ಅಡ್ಡ ಹೆಸರು?
ಬಚ್ಚಾಲಿ.
ಬಚ್ಚಲಿ ದೇವ ಅಲ್ಲ, ಬಿಜ್ಜಲ ದೇವ.
ಏ ಬಿಜ್ಜಲ ದೇವ.
ಹೇ ಬಿಜ್ಜಲ ದೇವ.
ಏ ನೀ ಬಿಚ್ಚುತ್ತಿ ದೇವ, ಇದು ನಮ್ಮ ಬಿಚ್ಚಲೆ ದೇವ.
ಅದು ಮತ್ತೆ ಬಿಚ್ಚಬಹುದಾ?
ಯಾವ ಕಟ್ಟಿದನವ.
ಹೇ ಬಿಜ್ಜಲ ದೇವ, ಇಲ್ಲದ ಗರ್ಭವ ಉಂಟು ಅಂತ ಹೇಳಿ.
ಏ ಬಿಚ್ಚಲ ದೇವ, ಇಲ್ಲದ.
ಇಲ್ಲದ.